ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಈ ಪ್ರಪಂಚದಲ್ಲಿರುವ ಹತ್ತು ವಿಚಿತ್ರವಾದ ವಾಹನಗಳ ಬಗ್ಗೆ ಹೇಳ್ತೀನಿ. ಇಂದಿನ ದಿನಗಳಲ್ಲಿ ಪ್ರತಿದಿನ ಹೊಸ ಹೊಸ ವಾಹನಗಳು ತಯಾರಾಗಿ ಮಾರ್ಕೆಟ್ಗೆ ಬರ್ತಾ ಇವೆ. ಆದ್ರೆ ಈ ಪ್ರಪಂಚದಲ್ಲಿರುವ ಕೆಲವು ವಾಹನಗಳು ಕೇವಲ ಎಂಜಾಯ್ ಮಾಡುವ ಸಲುವಾಗಿ ಮಾತ್ರವೇ ತಯಾರಾಗಿವೆ. ಅಷ್ಟೇ ಅಲ್ಲದೆ ಈ ವಿಡಿಯೋದಲ್ಲಿ ನಾನ್ ನಿಮ್ಗೆ ನೀರಿನಲ್ಲಿ ನಡೆಯುವ ಒಂದು ಕಾರಿನ ಬಗ್ಗೆ ಕೂಡ ಹೇಳ್ತೀನಿ. ಸೊ ಈ ಎಲ್ಲಾ ಹತ್ತು ವಾಹನಗಳ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಅಂದುಕೊಂಡ್ರೆ ತಪ್ಪದೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಸೊ ಲೇಟ್ ಮಾಡದೆ let's get to the video. Number one, the Pink Panther mobile. ಈ ಕಾರು ಪಿಂಕ್ ಕಲರ್ ನಲ್ಲಿ ನೋಡೋಕೆ ತುಂಬಾ ವಿಚಿತ್ರವಾಗಿರುತ್ತೆ. ಯಾಕೆಂದ್ರೆ ಈ ಕಾರನ್ನ ಕಾರ್ಟೂನ್ ಟಿವಿ ಸೀರೀಸ್ ಗೋಸ್ಕರ ತಯಾರಿಸಿದ್ದಾರೆ. ಈ ಕಾರನ್ನ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಬಹಳಷ್ಟು ಜನ ತಮ್ಮ ಸಿನಿಮಾಗಳಿಗೋಸ್ಕರ ಬಳಸಿಕೊಂಡಿದ್ದಾರೆ. ಈ ಕಾರ್ ಡಿಸೈನ್ ಮಾಡಿದವರು ಜೆ ಓಬರ್ಗ್. ಈತ ಬಹಳಷ್ಟು ಮೂವೀಸ್ ಗಳಲ್ಲಿ, ಟಿವಿ ಶೋಸ್ ಗಳಲ್ಲಿ ವರ್ಕ್ ಮಾಡಿದ್ದಾರೆ. ಬ್ಯಾಕ್ ಟು the future ಸಿನಿಮಾದಲ್ಲಿರುವ ಕಾರನ್ನ ಡಿಸೈನ್ ಮಾಡಿರೋದು ಕೂಡ ಈತನೇ. ಸೊ ಈ ಕಾರಿನ ಬೆಲೆಯ ಬಗ್ಗೆ ಮಾತನಾಡಿಕೊಂಡ್ರೆ ಇದರ ಬೆಲೆ ಸರಿಸುಮಾರು ಐದು ಲಕ್ಷ ಡಾಲರ್ಗಳು. ಈ ಕಾರಿನ ಮುಂದಿನ ಭಾಗದಲ್ಲಿ ಡ್ರೈವರ್ ಸೀಟ್ ಇರುತ್ತೆ ಅಂಡ್ ಹಿಂದ್ಗಡೆ ಒಂದು ರೂಮ್ ಕೂಡ ಇರುತ್ತೆ. ಅಷ್ಟೇ ಅಲ್ಲದೆ ಈ ಕಾರಿನಲ್ಲಿ ಒಂದು ಫೋನ್ ಇರುತ್ತೆ, ಅದು ಕೂಡ ಪಿಂಕ್ ಕಲರ್ ನಲ್ಲೇ ಇರುತ್ತೆ. ಈ ಕಾರ್ನಲ್ಲಿ ವೈನ್, ಪಿಲ್ಲೋಸ್, ಮಿರರ್ ಈ ರೀತಿ ಆಲ್ಮೋಸ್ಟ್ ಎಲ್ಲವೂ ಕೂಡ ಇರುತ್ತವೆ. ಈ ಕಾರ್ನಲ್ಲಿ ಇದ್ದಷ್ಟು ಸಮಯ ಸ್ವರ್ಗದಲ್ಲಿ ಇರುವ ಹಾಗೆ ಅನ್ಸುತ್ತೆ. ಈ ಕಾರಿನಲ್ಲಿ seven point zero L Oldsmobile V eight engine ಅನ್ನು ಬಳಸಿದ್ದಾರೆ. ಈ ಕಾರಿನ ಉದ್ದ ಏಳು ಮೀಟರ್ಗಳು ಮತ್ತು ಅಗಲ ಒಂದು ಪಾಯಿಂಟ್ ಎಂಟು ಮೀಟರ್. ಈ ಕಾರ್ ಡ್ರೈವರ್ ಮುಂದೆ ಯಾವುದೇ ರೀತಿಯ ಕನ್ನಡಿ ಇರಲ್ಲ. ಇದರಲ್ಲಿ black and white TV monitor ಅನ್ನು ಕೂಡ ಉಪಯೋಗಿಸಿದ್ದಾರೆ. ನೀವು ಇಲ್ಲಿಯವರೆಗೆ ಹೆಲ್ಮೆಟ್ ಇಟ್ಕೊಂಡು ಬೈಕ್ ನಡೆಸೋದನ್ನ ಮಾತ್ರವೇ ನೋಡಿರ್ತೀರಿ. ಆದ್ರೆ ಕಾರ್ನಲ್ಲಿ ಹೆಲ್ಮೆಟ್ ಇಟ್ಕೊಂಡು ಕಾರನ್ನ ಡ್ರೈವ್ ಮಾಡೋದು ಯಾವತ್ತೂ ನೋಡಿರಲ್ಲ. ಈ ಕಾರನ್ನ ಡ್ರೈವ್ ಮಾಡಬೇಕು ಅಂದ್ರೆ ಖಂಡಿತ ಹೆಲ್ಮೆಟ್ ಅನ್ನ ಯೂಸ್ ಮಾಡಬೇಕು. Number two, cabrio velo. ಇದನ್ನ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂದ್ರೆ ಇದು ಎನ್ವಿರಾನ್ಮೆಂಟ್ ನಲ್ಲಿ ಬೆರೆತು ನಮಗೆ ಅನುಕೂಲಕರವಾಗಿರುತ್ತೆ. ಈ ಕಾರಿನಲ್ಲಿ ಒಬ್ಬ ಮನುಷ್ಯ ತುಂಬಾ ಈಸಿಯಾಗಿ ಕುಳಿತುಕೊಳ್ಬಹುದು. ಇದನ್ನ ಯಾರಾದ್ರೂ ತುಂಬಾ ಈಸಿಯಾಗಿ ಆಕ್ಸೆಸ್ ಮಾಡಬಹುದು. ಈ ಕಾರಿನ ಒಳಗಡೆ ಫೋಲ್ಡೇಬಲ್ ಸೀಟ್ ಇರುತ್ತೆ. ರಾತ್ರಿ ಹೊತ್ತಿನಲ್ಲಿ ನಡೆಸೋಕೆ ಈ ಕಾರಿನಲ್ಲಿ ಫುಲ್ ಲೈಟಿಂಗ್ ಸಿಸ್ಟಮ್ ಇರುತ್ತೆ. ಒಂದ್ ವೇಳೆ ಈ ಕಾರ್ನಲ್ಲಿ ಒಬ್ಬ ಚಿಕ್ಕ ಹುಡುಗನನ್ನ ಕೂಡಿಸಿ ರೈಡಿಂಗ್ ಗೆ ಹೋಗ್ಬೇಕು ಅನ್ಕೊಂಡ್ರು ಕೂಡ ತುಂಬಾ ಈಸಿಯಾಗಿ ಹೋಗ್ಬಹುದು. ಈ ಕಾರಿನಲ್ಲಿ ಚಿಕ್ಕ ಮಗುವಿಗಾಗಿ ಒಂದು ಸೀಟ್ ಕೂಡ ಇರುತ್ತೆ. ಇದರ ತೂಕ ಸುಮಾರು ನಲವತ್ತೈದು ಕೆಜಿಗಳು ಮಾತ್ರ. ಅಂಡ್ ಇದರಲ್ಲಿ ಇನ್ನೂರ ಐವತ್ತು ಎಲೆಕ್ಟ್ರೋವ್ಯಾಟ್ ನಿಂದ ಒಂದು ಅಸಿಸ್ಟೆಂಟ್ ಕೂಡ ಇರುತ್ತೆ. ಅಂಡ್ ಇಲ್ಲಿ ಎಲ್ಲದಕ್ಕಿಂತಲೂ ಮುಖ್ಯವಾದ ವಿಷಯ ಏನು ಅಂದ್ರೆ ಈ ವೆಹಿಕಲ್ ನ ರೇಂಜ್ ಹಂಡ್ರೆಡ್ ಕಿಲೋಮೀಟರ್ಸ್. ಇದರಲ್ಲಿ ಎಷ್ಟು ಸ್ಪೀಡ್ ಆಗಿ ಹೋದ್ರೂ ಕೂಡ ಒಳಗಡೆ ಇರೋರ್ಗೆ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇರಲ್ಲ. ಕಾರಿನ ಒಳಗಡೆ ಒಂದು ಪೆಡಲ್ ಕೂಡ ಇರುತ್ತೆ. ಸೊ ಆ ಪೆಡಲ್ ತುಳಿತಾ ಎಷ್ಟು ದೂರ ಬೇಕಾದ್ರೂ ಹೋಗ್ಬೋದು. ಈ ಕಾರು ಯಾವುದೇ ರೀತಿಯ ಪೊಲ್ಯೂಷನ್ ಅನ್ನ ಉತ್ಪತ್ತಿ ಮಾಡಲ್ಲ. ಸೊ ಇಂತಹ ವಿಚಿತ್ರವಾದ ಕಾರು ಈಗಿನ ಪರಿಸ್ಥಿತಿಗೆ ನಿಜವಾಗ್ಲೂ ಇರಬೇಕಾದ ಕಾರು ಅಂತಾನೆ ಹೇಳ್ಬೋದು. ಈ ವೆಹಿಕಲ್ ಅನ್ನ ಈಸಿಯಾಗಿ ಮೂರು ಮೀಟರ್ ಏರಿಯಾದಲ್ಲಿ ರೊಟೇಟ್ ಮಾಡಬಹುದು.
Number three, the low res car. So friends, ಇಲ್ಲಿಯವರೆಗೆ ನೀವು ಎಷ್ಟೋ ಅದ್ಭುತವಾದ ಮತ್ತು ವಿಚಿತ್ರವಾದ ಕಾರ್ಗಳನ್ನ ನೋಡಿರ್ತೀರಿ. ಆದ್ರೆ ನಾನೀಗ ನಿಮಗೆ ತೋರಿಸುವ ಕಾರನ್ನ ನೋಡಿದ್ರೆ ಖಂಡಿತ ನೀವು ಆಶ್ಚರ್ಯ ಆಗೋದಂತೂ ಗ್ಯಾರಂಟಿ. ಸೊ ಈಗ ಇಲ್ಲಿ ನಿಮಗೆ ಕಾಣ್ತಾ ಇರುವ ಕಾರಿನ ಹೆಸರು ಲೋರೆಸ್ ಕಾರ್. ಇದು ನೋಡೋಕೆ ಒಂದು ದೊಡ್ಡ ಕ್ರಿಸ್ಟಲ್ ತರ ಕಾಣಿಸುತ್ತೆ. ಈ ಕಾರನ್ನ ಒಂದು ಡಚ್ ಫುಟ್ ವಿಯರ್ ಬ್ರ್ಯಾಂಡ್ ತಯಾರಿಸಿದೆ. ಈ ಕಾರನ್ನ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಡಿಸೈನ್ ಮಾಡಿದ ಲ್ಯಾಂಬೋರ್ಗಿನಿ ಕೌಂಟ್ಯಾಕ್ ಕಾರನ್ನ ಕ್ರಿಯೇಟ್ ಮಾಡಿ ತಯಾರಿಸಿದ್ದಾರೆ. ಈ ಮ್ಯಾಟ್ ಬ್ಲಾಕ್ ಪಾಲಿಕಾರ್ಬೋನೇಟ್ ಕಾರ್ ನಲ್ಲಿ ಒಂದು ವಿಂಡೋ ಕೂಡ ಇರಲ್ಲ. ಸೊ ಈ ಕಾರ್ ನಲ್ಲಿ ಕೂತ್ಕೋಬೇಕು ಅಂತ ಅಂದ್ಕೊಂಡ್ರೆ ಮೊದಲು ಈ ಕಾರ್ನ ಟಾಪ್ ಅನ್ನ ರಿಮೋಟ್ ನಿಂದ ಎತ್ತಬೇಕು, ನಂತರವೇ ಈ ಕಾರ್ನ ಒಳಗಡೆ ಕೂಡೋಕೆ ಸಾಧ್ಯವಾಗುತ್ತೆ. ಈ ಕಾರಿನ ಮ್ಯಾಕ್ಸಿಮಮ್ ಸ್ಪೀಡ್ ಐವತ್ತು ಕಿಲೋಮೀಟರ್ ಪರ್ ಅವರ್. ತುಂಬಾ ಕಡಿಮೆ ಆಯ್ತು ಅಲ್ವಾ? ಯಾಕೆಂದ್ರೆ ಈ ಕಾರನ್ನ ಕೇವಲ ಶೋ ಆಫ್ ಗೋಸ್ಕರ ಮಾತ್ರವೇ ಕೊಂಡ್ಕೊಳ್ತಾರೆ. ಈ ಕಾರು ಪೂರ್ತಿಯಾಗಿ ಎಲೆಕ್ಟ್ರಿಸಿಟಿಯಿಂದಲೇ ಕೆಲಸ ಮಾಡುತ್ತೆ. ಇದೊಂದು ಡೈನಮಿಕ್ ಆರ್ಟ್ ಪೀಸ್. ಈ ಕಾರನ್ನ ಡಿಸೈನ್ ಮಾಡಿದ್ದು ರೆಮ್ಡಿ ಕೂಲ್ ಹಾಸ್. ಈ ಅದ್ಭುತವಾದ ಕಾರಿನಲ್ಲಿ ಕೇವಲ ಇಬ್ಬರು ಮಾತ್ರವೇ ಕುಳಿತುಕೊಳ್ಳೋಕೆ ಅವಕಾಶವಿದೆ. ಈ ಕಾರಿಗೆ ಡೋರ್ಸ್ ಇರಲ್ಲ. ಅಷ್ಟೇ ಅಲ್ಲ, ಈ ಕಾರಿನಲ್ಲಿ ಹೆಕ್ಸಾಗೋನ್ ಶೇಪ್ ನಲ್ಲಿ ಒಂದು ಸ್ಟೀರಿಂಗ್ ಕೂಡ ಇರುತ್ತೆ. ಸೊ ಇದನ್ನ ಯಾರಾದ್ರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ನೋಡಿದ್ರೆ ಯಾವುದೋ ಒಂದು ಡೈಮಂಡ್ ಸ್ಕಲ್ಪ್ಚರ್ ಮೂವ್ ಆಗ್ತಾ ಇದೆ ಅಲ್ವಾ ಅಂತ ಅಂದ್ಕೊಳ್ತಾರೆ. ಸೊ ಫ್ರೆಂಡ್ಸ್, ಒಂದ್ಸಲ ನೀವೇ ಯೋಚನೆ ಮಾಡಿ, ನಮ್ಮ ಭಾರತದಲ್ಲಿ ಈ ಕಾರನ್ನ ನಡೆಸಿದ್ರೆ ಈ ಕಾರಿನ ಪರಿಸ್ಥಿತಿ ಏನಾಗುತ್ತೆ ಅಂತ. ಒಂದೇ ದಿನದಲ್ಲಿ ಈ ಕಾರಿಗೆ ರೂಪುರೇಖೆಗಳೇ ಇರಲ್ಲ. Number four, gibbs quadski. ಈ ವಾಹನದ ಬೆಲೆ ಮೂವತ್ತು ಲಕ್ಷ ರೂಪಾಯಿಗಳು. ಇದರ ಟಾಪ್ ಸ್ಪೀಡ್ ನಲವತ್ತೈದು ಮೈಲ್ಸ್ ಪರ್ ಅವರ್. ಇದು ತುಂಬಾ ಲೈಟ್ ವೇಟ್ ಆಗಿರುತ್ತೆ. ಈ ವಾಹನವನ್ನ ನೆಲದ ಮೇಲೆ ಮತ್ತು ನೀರಿನಲ್ಲೂ ಕೂಡ ಚಲಿಸಬಹುದು. ಈ ವಾಹನ ಯಾವಾಗ ನೆಲದ ಮೇಲಿಂದ ನೀರಿನ ಒಳಗಡೆ ಹೋಗುತ್ತೋ ಆಗ ಆ ವೆಹಿಕಲ್ ನ ಟೈರ್ಗಳು ಕೂಡ ರೊಟೇಟ್ ಆಗುತ್ತವೆ. ಸೊ ಫ್ರೆಂಡ್ಸ್, ಈ ವೆಹಿಕಲ್ ಅನ್ನ ಕೂಡ ಖಂಡಿತ ಹೆಲ್ಮೆಟ್ ಇಟ್ಕೊಂಡೇ ನಡೆಸಬೇಕು. ಈ ವಾಹನದಲ್ಲಿ ಕೇವಲ ಎರಡು ಸೀಟ್ಗಳು ಮಾತ್ರವೇ ಇರುತ್ತವೆ. Number five, gibbs biskit. ಇದಕ್ಕೂ ಮುಂಚೆ ನಾವು ಫೋರ್ ವೀಲ್ಸ್ ಗಿಬ್ಸ್ ಬಗ್ಗೆ ಮಾತನಾಡಿಕೊಂಡಿದ್ದೀವಿ. ಸೊ ಈಗ ಈ ಟೂ ವೀಲ್ಸ್ ಗಿಬ್ಸ್ ಬಗ್ಗೆ ಮಾತನಾಡಿಕೊಳ್ಳೋಣ. ಈ ವೆಹಿಕಲ್ ಅನ್ನು ಕೂಡ ನೀರಿನಲ್ಲಿ ಮತ್ತು ನೆಲದ ಮೇಲೆ ನಡೆಸಬಹುದು. ಇದರಲ್ಲಿ fifty five horse power twin cylinder engine ಇದೆ. ಇದು ಭೂಮಿಯ ಮೇಲೆ ನಡೆಸುವಾಗ ನಾರ್ಮಲ್ ಬೈಕ್ ತರಾನೇ ಕಾಣಿಸುತ್ತೆ. ಬಟ್ ಯಾವಾಗ ನೀರಿನ ಒಳಗಡೆ ತಗೊಂಡು ಹೋಗಿ ಒಂದು ಬಟನ್ ಒತ್ತಿದ ತಕ್ಷಣ ಒಂದು ಸೂಪರ್ ಆಕ್ವಾ ವೆಹಿಕಲ್ ಆಗಿ ಬದಲಾಗುತ್ತೆ. ಇದನ್ನ ಗಿಬ್ಸ್ ಆಂಫಿಬಿಯನ್ಸ್ ಎಂಬ ಕಂಪನಿ ಕ್ರಿಯೇಟ್ ಮಾಡಿದೆ. ಈ ವೆಹಿಕಲ್ ನೆಲದ ಮೇಲೆ ಗಂಟೆಗೆ ಎಂಬತ್ತು ಮೈಲ್ಸ್ ಸ್ಪೀಡ್ ನಿಂದ ಹೋಗಬಲ್ಲದು ಅಂಡ್ ನೀರಿನಲ್ಲಿ ಗಂಟೆಗೆ ಮೂವತ್ತೇಳು ಮೈಲ್ಸ್ ಪರ್ ಅವರ್ ಸ್ಪೀಡ್ ನಿಂದ ಹೋಗಬಲ್ಲದು. ಇದರಲ್ಲಿ fifty five horse power twin cylinder engine ಇದೆ. ಸೊ ಫ್ರೆಂಡ್ಸ್, ಈ ವೆಹಿಕಲ್ ಮೇಲೆ ನಿಮ್ಮ ಒಪಿನಿಯನ್ ಏನು ಎಂಬುದನ್ನ ಕಮೆಂಟ್ ಮಾಡಿ ತಿಳಿಸಿ. Number six, longest limousine. ಈ ಕಾರು ಲಾಂಗೆಸ್ಟ್ ಕಾರ್ ಎಂದು Guinness Book of World Record ನಲ್ಲಿ ಸ್ಥಾನವನ್ನ ಪಡೆದಿದೆ. ಈ ಕಾರ್ನಲ್ಲಿ ಎಲ್ಲಾ ರೀತಿಯ ಫೆಸಿಲಿಟಿಗಳಿವೆ. ಈ ಕಾರು ಎಷ್ಟು ಉದ್ದವಾಗಿರುತ್ತೆ ಅಂದ್ರೆ ಈ ಕಾರಿನ ಮೇಲೆ ಈಸಿಯಾಗಿ ಒಂದು ಹೆಲಿಕಾಪ್ಟರ್ ಲ್ಯಾಂಡ್ ಆಗಬಹುದು. ಸೊ ಈ ಕಾರಿನ ಒಳಗಡೆ ಹೇಗಿರುತ್ತೆ ಎಂಬುದರ ಬಗ್ಗೆ ಮಾತನಾಡಿಕೊಂಡ್ರೆ ಇದರ ಒಳಗಡೆ ಫೈವ್ ಸ್ಟಾರ್ ಹೋಟೆಲ್ ತರ ಈ ರೀತಿ ಕಾಣಿಸುತ್ತೆ. ಲಿಮೋಸಿನ್ ಕಾರ್ ಅಮೆರಿಕನ್ ಡ್ರೀಮ್ ಎಂಬ ಹೆಸರು ಕೇಳಿದ್ರೆ ಪ್ರಪಂಚವೆಲ್ಲ ಗುರುತು ಹಿಡಿಯುತ್ತೆ. ಈ ಕಾರಿನ ಉದ್ದ ಬಂದ್ಬಿಟ್ಟು ಸುಮಾರು ನೂರು ಅಡಿಗಳವರೆಗೆ ಇರುತ್ತೆ. ಈ ಕಾರಿನ ಮೇಲೆ ಹೆಲಿಕಾಪ್ಟರ್ ತೂಕವನ್ನ ತಡೆದುಕೊಳ್ಳುವಷ್ಟು ಸಾಮರ್ಥ್ಯವಿರುವ ಹಾಗೆ ಇಪ್ಪತ್ತಾರು ಟೈರ್ಸ್ ಗಳನ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಈ ಕಾರಿನ ಮೇಲೆ ಒಂದು ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ. ಅಷ್ಟೇ ಅಲ್ಲ, ಇದರಲ್ಲಿ ಬೆಡ್ರೂಮ್ಸ್ ಅಂಡ್ ಒಂದು ಲಕ್ಸರಿ ರೂಮ್ ಕೂಡ ಇದೆ. ಈ ಕಾರನ್ನ ಅಮೆರಿಕದ ಜಾನಿ ಅರ್ಬರ್ಗ್ ಡಿಸೈನ್ ಮಾಡಿದ್ದಾರೆ.
Number seven, jet engine vehicle. ಈ ಕಾರನ್ನು ನೋಡಿದ ಮೇಲೆ ಯಾರೇ ಆಗ್ಲಿ ಇದು ಕಾರ ಅಂತ ಅನ್ನೋದು ಗ್ಯಾರಂಟಿ. ಈ ವಾಹನಕ್ಕೆ ಜೆಟ್ ಎಂಜಿನ್ ವೆಹಿಕಲ್ ಎಂಬ ಹೆಸರು ಬರೋಕೆ ಕಾರಣ ಇದರ ವೇಗ. ಈ ಮೂರು ಚಕ್ರಗಳಿರುವ ವಾಹನ ಎಂತಹ ರೋಡ್ ಮೇಲೆ ಆದ್ರೂ ಕೂಡ ತುಂಬಾ ಸ್ಪೀಡ್ ಆಗಿ ಚಲಿಸುತ್ತೆ. ಈ ವಾಹನಕ್ಕೆ ಎರಡು ಚಕ್ರಗಳು ಮುಂದೆ ಮತ್ತು ಒಂದು ಚಕ್ರ ಹಿಂದೆ ಇರುತ್ತೆ. ಅದೇ ರೀತಿ ಹಿಂದೆ ಇರುವ ಇಂಜಿನ್ ಹತ್ರ ಎರಡು ಫ್ಯಾನ್ಸ್ ಕೂಡ ಇರುತ್ತವೆ. ಈ ಫ್ಯಾನ್ಸ್ ಈ ವೆಹಿಕಲ್ ನ ಸ್ಪೀಡ್ ಅನ್ನ ಜಾಸ್ತಿ ಮಾಡುತ್ತವೆ. ಅಂಡ್ ಈ ವೆಹಿಕಲ್ ಅನ್ನ ಕುಳಿತುಕೊಂಡಲ್ಲ, ಮಲ್ಕೊಂಡು ನಡೆಸಬೇಕಾಗುತ್ತೆ. ಕೇಳೋಕೆ ವಿಚಿತ್ರ ಅನಿಸ್ತಾ ಇದೆ ಅಲ್ವಾ? ನನಗಂತೂ ಇದೊಂದು ಕಾರು ಅಂತ ಅನಿಸ್ತಾ ಇಲ್ಲ, ಒಂದು ರಿಕ್ಷಾ ತರ ಕಾಣಿಸ್ತಾ ಇದೆ. ಈ ಕಾರನ್ನು ನಡೆಸುವವರು ಕೂಡ ಖಂಡಿತ ಹೆಲ್ಮೆಟ್ ಅನ್ನ ಇಟ್ಕೋಬೇಕು. ಈ ವಿಚಿತ್ರವಾದ ಕಾರಿಗೆ ಸೈಕಲ್ಗೆ ಇರುವ ಹಾಗೆ ಬ್ರೇಕ್ಗಳು ಮುಂದೆ ಇರುತ್ತವೆ. Number eight, string bike. Friends, ನೀವು ಈ ವೆಹಿಕಲ್ ಅನ್ನು ನೋಡಿದ ನಂತರ ಇದರಲ್ಲಿ ಹೊಸದೇನಿದೆ ಎಂಬ ಡೌಟ್ ಖಂಡಿತ ನಿಮಗೆ ಬಂದೇ ಬರುತ್ತೆ. ಈ ಬೈಸಿಕಲ್ ನಲ್ಲಿ ನಾರ್ಮಲ್ ಆಗಿರುವ ಸೈಕಲ್ ಗಳಂತೆ ಟ್ರೆಡಿಷನಲ್ ಚೈನ್ ಇರಲ್ಲ, ಅದರ ಬದಲಾಗಿ ಒಂದು ಸ್ಟ್ರಿಂಗ್ ಇರುತ್ತೆ. ಈ ಬೈಸಿಕಲ್ ಅನ್ನ ನಡೆಸುವುದು ಕೂಡ ತುಂಬಾ ಸುಲಭ. ಈ ಸ್ಟ್ರಿಂಗ್ ಇರೋದ್ರಿಂದ ಈ ಬೈಸಿಕಲ್ ಅನ್ನ ನಡೆಸೋರಿಗೆ ತೊಂದರೆ ಅನ್ಸಲ್ಲ. ಕಾರ್ಬನ್ ಮತ್ತು ಅಲ್ಯೂಮಿನಿಯಂ ನಿಂದ ತಯಾರಾದ ಈ ಬೈಸಿಕಲ್ ಸೂಪರ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಈ ಬೈಸಿಕಲ್ ಅನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ಹಂಗೇರಿಯನ್ ಡಿಸೈನರ್ಸ್ ಡಿಸೈನ್ ಮಾಡಿದ್ದಾರೆ. ಈ ಬೈಸಿಕಲ್ ಗೇರ್ ಬಾಕ್ಸ್ ನಲ್ಲಿ nineteen different non overlapping transmission ratios ಇವೆ. ಈ ಬೈಸಿಕಲ್ಗೆ ಇರುವ string high density polyethylene cord ನಿಂದ ಮಾಡಿದ್ದಾರೆ. Number nine, flat mobile. So friends, ನೀವು ನಿಮ್ಮ ಜೀವನದಲ್ಲಿ ಎಷ್ಟೋ ರೀತಿಯ ಕಾರ್ಗಳನ್ನ ನೋಡಿರ್ತೀರಾ, ಆದ್ರೆ ಇಂತಹ ಕಾರನ್ನು ಯಾವತ್ತೂ ನೋಡಿರಲ್ಲ. ಈ ಕಾರಿಗೆ ಅತ್ಯಂತ ಕಡಿಮೆ ಎತ್ತರ ಇರುವ ಕಾರು ಎಂಬ ಹೆಸರು ಕೂಡ ಇದೆ. ಇದರ ಎತ್ತರ ಕೇವಲ ಹತ್ತೊಂಬತ್ತು ಇಂಚುಗಳು ಮಾತ್ರವೇ. ಆದ್ರೆ ಇದು ನಾರ್ಮಲ್ ಕಾರ್ ಅಂತೂ ಅಲ್ಲ. ಇದರಲ್ಲಿ eight seventy five C C engine ಜೊತೆಗೆ ಜೆಟ್ ಎಂಜಿನ್ ಅನ್ನು ಕೂಡ ಇನ್ಸ್ಟಾಲ್ ಮಾಡಿದ್ದಾರೆ. ಇವು ಈ ಕಾರಿನ ವೇಗವನ್ನ ತುಂಬಾ ಸ್ಪೀಡ್ ಆಗಿ ಬದಲಾಯಿಸುತ್ತವೆ. ಈ ಕಾರಿನ top speed one sixty kilometre. ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಕಾರು ಅತ್ಯಂತ ಕಡಿಮೆ ಎತ್ತರವಿರುವ ಕಾರು ಎಂದು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ನಲ್ಲಿ ಹೆಸರನ್ನು ಕೂಡ ಸಂಪಾದಿಸಿಕೊಂಡಿದೆ. ಎರಡ್ ಸಾವಿರದ ಹನ್ನೆರಡು ಡಿಸೆಂಬರ್ ಹತ್ತರಂದು ಈ ಕಾರನ್ನ ಅಮೆರಿಕದ ಪೆರ್ರಿ ವಾಟ್ಕಿನ್ಸ್ ಕ್ರಿಯೇಟ್ ಮಾಡಿದ್ದಾರೆ. Number ten, rinspeed scuba car. So friends, ಈ ಕಾರ್ ನೋಡೋಕೆ ನಾರ್ಮಲ್ ಕಾರ್ ತರಾನೇ ಇರುತ್ತೆ, ಆದ್ರೆ ಈ ಕಾರನ್ನ ನೀರಿನ ಮೇಲೆ ನಡೆಸಬಹುದು. ಸೊ ಈ ಕಾರನ್ನ ನೋಡ್ತಾ ಇದ್ರೆ ನಿಮ್ಗೆ ಜೇಮ್ಸ್ ಬಾಂಡ್ ಸಿನಿಮಾದಲ್ಲಿರುವ ಕಾರು ನೆನಪಿಗೆ ಬಂದಿರಬಹುದು. ಇನ್ಫ್ಯಾಕ್ಟ್ ಈ ಕಾರನ್ನ ಜೇಮ್ಸ್ ಬಾಂಡ್ ಸಿನಿಮಾದಲ್ಲಿ ನೋಡಿದ ನಂತರವೇ ತಯಾರಿಸಿದ್ದಾರೆ. ಇದು ಕರೆಂಟ್ ನಿಂದ ನಡೆಯುವ ಕಾರ್, ಅಂದ್ರೆ ಈ ಕಾರನ್ನ ಚಾರ್ಜ್ ಮಾಡಬೇಕಾಗುತ್ತೆ. ಈ ಕಾರಿನ ಸ್ಪೀಡ್ ಗಂಟೆಗೆ ನೂರ ಇಪ್ಪತ್ತು ಕಿಲೋಮೀಟರ್ಸ್. ನೀರಿನಲ್ಲಿ ಈ ಕಾರಿನ ಸ್ಪೀಡ್ ಗಂಟೆಗೆ ಆರು ಕಿಲೋಮೀಟರ್ ಇರುತ್ತೆ. ಈ ಕಾರ್ನಲ್ಲಿ ಮೂರು ಎಲೆಕ್ಟ್ರಿಕ್ ಮೋಟಾರ್ಸ್ ಇರುತ್ತವೆ. ಇದರಲ್ಲಿ ಒಂದು ರೋಡ್ ಮೇಲೆ ಹೋಗೋಕೆ, ಉಳಿದ ಎರಡು ನೀರಿನಲ್ಲಿ ಹೋಗೋಕೆ. ಅಷ್ಟೇ ಅಲ್ಲದೆ ಇದರಲ್ಲಿ ಎರಡು ವಾಟರ್ ಜೆಟ್ಸ್ ಕೂಡ ಇವೆ. ಈ ಕಾರನ್ನ ನೋಡ್ತಾ ಇದ್ರೆ ಯಾರಿಗೆ ಆಗ್ಲಿ ಕೊಂಡ್ಕೋಬೇಕು ಅಂತ ಅನ್ಸುತ್ತೆ, ಆದ್ರೆ ಇದನ್ನ ನಾರ್ಮಲ್ ಪ್ರಜೆಗಳು ಕೊಂಡುಕೊಳ್ಳೋದು ಅಸಾಧ್ಯ ಅಂತ ಹೇಳ್ಬೋದು. ಯಾಕೆಂದ್ರೆ ಇದರ ಬೆಲೆ ಸುಮಾರು ಒಂದು ಪಾಯಿಂಟ್ ಐದು ಮಿಲಿಯನ್ ಡಾಲರ್ಸ್, ಅಂದ್ರೆ ಸರಿಸುಮಾರು ಹನ್ನೊಂದರಿಂದ ಹದಿನಾಲ್ಕು ಕೋಟಿ ರೂಪಾಯಿಗಳವರೆಗೆ ಇರುತ್ತೆ. ಸೊ ಫ್ರೆಂಡ್ಸ್, ಈ ಹತ್ತು ವಿಚಿತ್ರವಾದ ಕಾರುಗಳಲ್ಲಿ ನಿಮಗೆ ಯಾವ ಕಾರು ಇಷ್ಟ ಆಯ್ತೋ ಕೆಳಗಡೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಈ ವಿಡಿಯೋಗೆ ಇಷ್ಟೇ ಫ್ರೆಂಡ್ಸ್. ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.